ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News twenty four into ಸೆವೆನ್ಗೆ ಸ್ವಾಗತ.
ಮಸೀದಿಯಲ್ಲಿ ಒಬ್ಬ ಪವಾಡ ಬಾಬಾ, ಈತ ಜನರಿಗೆ ದೇವರ ಹೇಳುವ ಜೊತೆಗೆ ಡಾಕ್ಟರ್ ಆಗಿಯೂ ಕಾರ್ಯನಿರ್ವಹಿಸುತ್ತಾನೆ ಕಣ್ರೆ. ಇದು ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ನಗರದಲ್ಲಿ ನಿಯಾಜ್ ಲಾಲ್ ಸಾಬ್ ಮುಲ್ಲಾ ಈತನೇ ಪವಾಡ ಪುರುಷ. ಗಂಡ ಹೆಂಡತಿ ಸಮಸ್ಯೆ, ಕುಟುಂಬ ಸಮಸ್ಯೆ, ನೆರೆಹೊರೆಯ ಸಮಸ್ಯೆ, ಮದುವೆ ಸಮಸ್ಯೆ, ಹೀಗೆ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸುತ್ತೇನೆ ಅಂತ ಜನರಿಗೆ ಮೂಢ ನಂಬಿಕೆಯನ್ನ ಬಿತ್ತರಿಸುತ್ತಾ ಇದ್ದಾನೆ. ಜೊತೆಗೆ ದೈಹಿಕವಾಗಿ ದಪ್ಪ ಇದ್ದವರಿಗೆ ಮತ್ತು ಮಕ್ಕಳಿಗೆ ಹೊಟ್ಟೆ ನೋವು ಅಂತ ಬಂದ್ರೆ ಈತನೇ ಔಷಧಿ ಉಪಚಾರ ಮಾಡುತ್ತಾನೆ. ನಿಯಾಜ್ ಲಾಲ್ ಸಾಬ್ ಮುಲ್ಲಾ ಈ ಪವಾಡ ಪುರುಷರು ಯಾವ ಯೂನಿವರ್ಸಿಟಿಯಲ್ಲಿ ವೈದ್ಯಕೀಯ ಕೋರ್ಸ್ ಮುಗಿಸಿದ್ದಾರೆ ಅಂತ ನಮಗೆ ತಿಳಿದಿಲ್ಲ. ಈತ ನೀಡುವ ಔಷಧಿಯಿಂದ ಮಕ್ಕಳಿಗೆ ಅಡ್ಡ ಪರಿಣಾಮವಾಗಿ ಜೀವಹಾನಿಯಾದ್ರೆ ಯಾರು ಜವಾಬ್ದಾರಿ? ನೀವೇ ಯೋಚನೆ ಮಾಡಿ. ನಗರದಲ್ಲಿ ಕೆಲವು ನಾಯಕರು ಇವರಿಗೆ ಬೆಂಬಲ ನೀಡ್ತಿದ್ದಾರೆ. ಅಂಥವರ ಮೇಲೆಯೂ ಕಾನೂನು ಕ್ರಮ ಆಗಲೇಬೇಕು. ಈ ಮಸೀದಿ ಪುರಸಭೆಯ ವ್ಯಾಪ್ತಿಯಲ್ಲಿ ಇದ್ರೂ ಕೂಡ ಪುರಸಭೆಯ ಅಧಿಕಾರಿಗಳಾಗಲಿ ಪೊಲೀಸ್ ಇಲಾಖೆಯಾಗಲಿ ಈತನ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದರ ಅರ್ಥ ಇಲಾಖೆಯವರು ಮುಂದೆ ನಿಂತು ಬಡ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ವಂಚಿತರನ್ನಾಗಿ ಮಾಡಿ ಮೂಢ ನಂಬಿಕೆಯನ್ನ ಬಿತ್ತರಿಸಲು ಇವರು ಕೂಡ ಕಾರಣರಾಗಿದ್ದಾರೆ ಎನ್ನುವುದು ಪ್ರಜ್ಞಾವಂತ ನಾಯಕರ ಅಭಿಪ್ರಾಯವಾಗಿದೆ. ಮಾಲಿಂಗ್ಪುರ್ ಪೊಲೀಸ್ ಇಲಾಖೆಗೆ ಈಗಾಗಲೇ ಮಾಹಿತಿ ನೀಡಿದರೂ ಕೂಡ ಈತನ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ. ಯಾಕೆ? ಅಮಾಯಕ ಮುದ್ದು ಜನಗಳು ಮೂಢ ನಂಬಿಕೆಯಿಂದ ಹೊರಬಂದು ಉತ್ತಮ ಜೀವನ ನಡೆಸೋದು ನಿಮಗೆ ಇಷ್ಟವಿಲ್ವಾ? ಇನ್ನಾದ್ರೂ ಇಂಥ ಪವಾಡ ವ್ಯಕ್ತಿಗಳ ಮೇಲೆ ನೀವು ಕಾನೂನು ಕ್ರಮ ತೆಗೆದುಕೊಳ್ಳದಿದ್ರೆ ಸಾರ್ವಜನಿಕರು, ಪ್ರಜ್ಞಾವಂತ ನಾಯಕರು ಮುಂದೆ ಬಂದು ಯಾವ ರೀತಿ ಕಾನೂನು ಹೋರಾಟ ಮಾಡಬಹುದು ಎಂಬುದರ ಬಗ್ಗೆ ಚಿಂತನೆ ಪ್ರಾರಂಭವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಎಸ್ ಪಿ ಸಾಹೇಬ್ರು ಇಂಥ ಪ್ರಕರಣಗಳ ಬಗ್ಗೆ ಎಚ್ಚೆತ್ತುಕೊಂಡು ತಮ್ಮ ಇಲಾಖೆ ಸಿಬ್ಬಂದಿಗಳಿಗೆ ಸಾಕಷ್ಟು ಮಾರ್ಗದರ್ಶನ ನೀಡಿದ್ದೀರಿ. ಆದರೂ ಕೂಡ ಇಂಥ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಲೇ ಇವೆ. ಆದ್ದರಿಂದ ಪೊಲೀಸ್ ಇಲಾಖೆಯ ಮುಖ್ಯಸ್ಥರುಗಳು ಇನ್ನಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಇಂಥ ಪವಾಡ ಪುರುಷರ ಹೆಡೆ ಮುರಿಯದಿದ್ರೆ ಉತ್ತಮ ಸಮಾಜ ನಿರ್ಮಿಸಲು ಸಾಧ್ಯವಿಲ್ಲ ಎನ್ನುವುದು ಪ್ರಜ್ಞಾವಂತ ನಾಗರಿಕರ ಆಗ್ರಹವಾಗಿದೆ.
ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata Public News twenty four into seven. ನಮಸ್ಕಾರ.
ಅಲ್ಲ
ತಮ್ ತಮ್ಮಿಂದ ಎಷ್ಟು ಮಂದಿಗೆ ಒಳ್ಳೇದಾಗೈತೆ?
ಅಣ್ಣ, ಭಾಳ ಮಂದಿಗೆ ಒಳ್ಳೇದೈತ್ರಣ್ಣ. ಆದ್ರೆ ನೀವು ಕೇಳ್ಬೋದ್ರಣ್ಣ.
ಹ್ಮ್
ಆದ್ರೆ ನಾವು ಅಂಥದ್ದು ಇಂಥದ್ದು ಯಾರಿಗೂ ಏನೂ ಹೇಳಂಗಿಲ್ಲರಣ್ಣ. ನಾವು ಹೇಳೋದಿದ್ರೆ ಏನೈತ್ರಲ್ಲ, ಒಳ್ಳೇದಾಗ್ಲಿ ಒಳ್ಳೇದು ಮಾಡಲಿ. ಆಮೇಲೆ ನಾವು ರೊಕ್ಕ ರೂಪಾಯಿ ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲಣ್ಣ. ನೀವು ಯಾರು ಬೇಕಾದ್ರೆ ಕೇಳ್ಬೋದ್ರಣ್ಣ. ಮತ್ತು ಅದಾಗೈತಿ ಇದಾಗೈತಿ ನಾವು ಯಾರಿಗೂ ಏನೂ ಹೇಳಂಗಿಲ್ಲರಣ್ಣ.
ತಮ್ಮ ಹೆಸರು, ಅಡ್ರೆಸ್?
ನಮ್ಮೂರ ಎಸ್ ಎಸ್ ಸಿರಾಜ್ ಲಾಲ್ಸಾ ಮುಲ್ಲಾ ರೀ. ನಮ್ಮ ಮಣಿಪುರದವ್ರ ರೀ.
ಹ್ಮ್
ನಮ್ಮ ಮನೆ ಅಂಬೇಡ್ಕರ್ ಸರ್ಕಲ್ನಾಗ ಬರ್ತೈತೆ ರೀ.
ಹ್ಮ್
ಆ ಮುಲ್ಲಾಗೌಡ್ರಿ ನಾವು. ಆಮೇಲೆ ನೂರು ವರ್ಷದಿಂದ ಇಲ್ಲಿ ದರ್ಗಾ ಐತ್ರಿ ಅಣ್ಣ. ಇದು ಅಲಾಬ್ ದೇವ್ರಿ, ಇಲ್ಲಿ ದೇವ್ರನ್ನು ಕೊಡಿರ್ತಾವ್ರಿ ಅಣ್ಣ.
ಮತ್ತೆ ಇಲ್ಲೆಲ್ಲ ದುಡ್ಡು ಇಟ್ಟಿರಿ ಸರಿ ರೀ ನಿಮ್ಮ?
ಇಲ್ರಿ, ತಪ್ಪ್ರಿ ಅಣ್ಣ. ಅದ ನಾವು ಅದ ಪೆಟ್ಟಿಗೆ ಐತ್ರಿ ಅಣ್ಣ, ಪೆಟ್ಟಿಗೆದಾಗ ಹಾಕಿಬಿಡ್ತೀವಿ. ಆದ್ರೆ ಇದ್ರಾಗ ಎಲ್ಲಿ ಇಡಂಗಿಲ್ಲ.
ಜನ ಜನ ಏನತ್ತಾರ, ಇಲ್ಲ ದುಡ್ಡು ತಗೊಂಡ್ ಕೆಲಸ ಮಾಡತ್ತಾರ ಜನ ಹೇಳ್ತಾರ.
ಆ ಅದಕ್ಕೆ ಏನೈತಿರ ಅಣ್ಣ, ದೊಡ್ಡ ತಗೊಂಡ್ ನಾವು ಜನ ಯಾವತ್ತೂ ಕೆಲಸ ಮಾಡಿಲ್ಲ, ಮಾಡೋಂಗ್ರಿ ಅಣ್ಣ.
ತಮಗೆ ತಾವೇನ್ ಹೇಳ್ತೀರ ಅದು? ಹ್ಮ್
ಆದ್ರೆ ಇಟ್ಟಿದ್ ಭಕ್ತರು ಇಟ್ಟಿದ್ದಕ್ಕೆ ನಾವು ಅಟ್ಟಿ ಇರ್ತೀವಿ ರೀ, ಮತ್ತೇನು ಇದಾಗಿಲ್ರಿ.
ಆಯ್ತು ಆಯ್ತು ರೀ.
ಈಗ ಆ ರೀತಿ ಇಡಬಾರ್ದಲ್ಲ,
ಅದು ತಪ್ಪ್ರಿ ಅಣ್ಣ, ಅದ ನಾವು ಚೇಂಜ್ ಮಾಡ್ತೇನೆ ರೀ.
ಚೇಂಜ್ ಮಾಡ್ತಾರೆ.
ಹಾಂ ರೀ ಅಣ್ಣ.
ಮತ್ತೆ ಸಾರ್ವಜನಿಕರಿಗೆ ಏನು ಒಳ್ಳೇದಾಗತ್ತೆ?
ಸಾರ್ವಜನಿಕ ಕೇಳ್ಬೋದ್ರಣ್ಣ, ಅವ್ರ ಸಮಸ್ಯೆಗಳು ಏನು ಪರಿಹಾರ ಅದಾವ ಆ ದೇವ್ರ ಕೃಪೆಯಿಂದ ನಮ್ಮ ಮನೆಯಪ್ಪ ಆಶೀರ್ವಾದದಿಂದ ಅವ್ರ ಸ್ಥಾನ ಕೂತ್ ನಾವು ಮಾಡಾಕತ್ತೀವಣ್ಣ. ಆ ಮನೆಯಪ್ಪ ಇವ್ರಿಗೆ ಬಿಟ್ಟಿದ್ದಿಲ್ಲಣ್ಣ. ಆದ್ರೆ ನಾವು ಏನು ಜನಕ್ಕೆ ಒಳ್ಳೇದು ಮಾಡ್ಬೇಕಂದ್ರೆ ಮಾಡಿದೀವಣ್ಣ. ಆ ಯಾರೂ ತಪ್ಪು ಹಾದಿ ಅಂತೂ ನಾವು ಕೊಟ್ಟಿಲ್ರಿ.
ಹ್ಮ್ ನಾಲ್ಕು ಜನರಿಗೆ ಒಳ್ಳೇದು ಮಾಡತ್ತಾರ.
ಹಾಂ ರೀ ಅಣ್ಣ.
ಯಾರನ್ನ ಕೆಟ್ಟದ್ ಮಾಡ್ಯಾರ ಅಂದ್ರ ಅಂದ್ರ ತಾವೇನ್ ಹೇಳ್ತೀರ ಅದಕ್ಕೆ?
ಅದು ನೀವು ತಾನೇ ನೀವು ರಿಸ್ಕ್ ತಗೋಬೋದಣ್ಣ. ನಿಮಗೆ ನನಗಿಂತ ಜಾಸ್ತಿ ಮಾಹಿತಿ ಇರ್ತೈತಿ ಅಣ್ಣ. ನೀವು ನನ್ನ ಕಡೆ ಬರೋಕ್ಕಿಂತ ಮೊದಲ ಒಂದು ಸುದ್ದಿ ಬಿಡ್ಲಾರ್ದ ಎಲ್ಲ ತಗೊಂಡು ನೀವು ಬಂದಿರ್ತೀರಣ್ಣ. ಹಂಗ ನೀವು ಬರಂಗಿಲ್ಲ ಅಣ್ಣ. ನಮ್ದು ಜಾತಕ ನಿಮ್ಮ ಕೈಯಾಗ ಇರ್ತೈತಿ ಅಣ್ಣ. ನಾವು ಇನ್ನೊಬ್ಬ ಜಾತಕ ತೆಗಿತೇನ, ನಮ್ಮ ಜಾತಕ ನಿಮ್ಮ ಕಡೆ ಇರ್ತೈತಿ ಅಣ್ಣ.
ಇಲ್ಲಿ ನಾಲ್ಕು ಜನ ಈಗ ಇವ್ರು ಸರಿ ಮಾಡೋದಿಲ್ಲ, ಕೆಟ್ಟ ಮಾಡತ್ತಾರ ಅಂದ್ರ ಅವಾಗ ಏನ್ ಮಾಡ್ತೀರಿ ತಾವು?
ಅವಾಗ ನಾವು ಯಾರು ಇರ್ತಾರೋ ಮುಂದೆ ಬಂದು ತೋರಿಸಿರ ಅಂದ್ರೆ ಅಣ್ಣ, ಅವ್ರು ಏನು ತಪ್ಪೈತೆ ತಿಳಿಸ್ಕೊಳ್ಳ್ಯಾರ. ನೀವು ಏನು ಹೇಳ್ತೀರ
ಇಲ್ಲಿ ರೊಕ್ಕ ತಗೊಂಡ್ ಮಾಡತ್ತಾರ, ಅಲ್ಲಿ ಹೋಗ್ಬೇಕು ಹೋಗ್ಬೇಕಾರೆ ರೊಕ್ಕ ನೋಡ್ರಿ, ರೊಕ್ಕ ತಗೊಂಡ್ ಮಾಡ್ತಾರು.
ಓಕೆ ರೀ ಅಣ್ಣ. ಅದು ಯಾರು ರೊಕ್ಕ ತಗೊಂಡು ಹೇಳ್ತಿರ್ತಾರಣ್ಣ, ಆ ಜನಗೆ ಅವ್ರು ಕೇಳಿ ಅಣ್ಣ. ನಿಮಗೆ
ಇಲ್ಲಿ ನಮ್ ಕಣ್ ಮುಂದೆ ಕಾಣತ್ತಾವ್ರಲ್ಲ ರೊಕ್ಕ ಅದ ಜನ ಇಟ್ಟದಾರಲ್ಲ, ನೀವ್ ಇಟ್ಟದಲ್ಲ, ಜನ ಇಟ್ಟದಾರ.
ಅದು ಇಟ್ಟಿದ್ದೈತ್ರಿ ಅಣ್ಣ, ತಗೊಂಡಿದ್ದಾರ. ಹಾಂ ರೀ ಅಣ್ಣ. ಇಲ್ಲ ಅಣ್ಣ, ನಾ ಇದು ಓಪನ್ ಆಗಿ ಹೇಳತ್ತೀನಲ್ಲ, ಜನ ಭಕ್ತರು ಇಟ್ಟಿದ್ದಣ್ಣ. ಹತ್ತು ರೂಪಾಯಿ ಇರಲಿ, ನೂರ ರೂಪಾಯಿ ಇರಲಿ, ಅದ ನಾವು ಅಪ್ಷನ್ ಮಾಡಂಗಿಲ್ಲ ಅಣ್ಣ. ಅದು ಇಟ್ಟಿದ್ದಕ್ಕೆ ಆ ನಾವು ಡಬ್ಬ್ಯಾಗ ಹಾಕುರಿ, ಅದು ಅದು ಗ್ಯಾರಂಟಿ ಐತಿ. ಆದ್ರೆ ಈ ಸಲ ಅಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಇದ್ರ ಸಲಾಗಿ ಇಟ್ಟೀನಿ ರೀ. ಮತ್ತೇನ್ರಿ ಅಣ್ಣ, ಮತ್ತು ಮನೆಯಪ್ಪ ಸ್ಥಾನದಾಗ ಯಾವತ್ತೂ ನಾವು ಏನೂ ಮಾಡಿಲ್ಲ ರೀ.
ಏನ್ರಿ ಅದು?
ಇದು ಔಷಧಿ.
ಅದು ಔಷಧಿ ಐತಲ್ರಿ, ಔಷಧಿ ತರಿಸಿದೀವು. ಆ ವಜನ್ ಕಡಿಮೆ ಆಗೋದು.
ಖರೆ ರೀ ಇಲ್ರಿ, ಅಂದ್ರ ರಿಜೆಕ್ಟ್ ಆತತಿ ಏನು ಇಡಬಾರ್ದ್ರಿ ಅವು.
ಏ ನಾ ಯಾರಿಗೂ ಕೊಟ್ಟಿಲ್ರಿ.
ಕೇಸ್ ಕೇಸ್ ಇಲ್ಲಿ ಕೇಸ್ ಹಾಕಿ ನೀವು ಹೋಗಿದಲ್ರಿ, ಕೇಸ್ ಹಾಕೋರ್ ನಿಮ್ಮ ಹೆಂಗ್ರಿ ಇವ?
ನಾವು ಒಗಿದಿತ್ರಿ ಅದ. ಏ ಇಲ್ರಿ, ಅದ ರೀ ಕೊಟ್ಟಿಲ್ರಿ, ಯಾರಿಗೂ ಕೊಟ್ಟಿಲ್ರಿ, ಒಂದು
ನಾವು ಕೊಟ್ಟೇ ಇಲ್ರಿ ಯಾರಿಗೂ,
ಇಲ್ಲ,
ಕೊಟ್ಟಿಲ್ರಿ.
ಯಾರಿಗೂ ಕೊಟ್ಟೇ ಇಲ್ರಿ ನಾವು ಅದನ್ನ.
ಎದಕ್ಕೆ ಇಟ್ಟಾರಿ ಇವ?
ಎಕ್ಸ್ಪೈರ್ ಆಗೈತ್ರಿ ಅದ್ರಿ.
ಅಂದ್ರೆ ನಾವು ಅಲಾಬ್ಕ ಎಲ್ಲ ಒಳಗೆ ಬಿಟ್ಟು ಬರ್ತೀವಿ ರೀ.
ಅದೇ
ಒಪ್ ಒಪ್ಕೊಳ್ಳೋಣ್ರಿ, ಒಪ್ಕೊಳ್ಳೋಣ್ರಿ.
ಅಲಾಬ್ ಬರ್ತಿರಲ್ಲ ಈಗ, ಅಲಾಬ್ಗೆ ಎಲ್ಲ ಒಟ್ಟು ಒಳಗೆ ಬಿಟ್ಟು ಬರ್ತೀವಿ ನಾವು.
ಆದ್ರೆ ಎಕ್ಸ್ಪೈರ್ ಆದದ್ದು
ನಾವು ಯಾರಿಗೂ ಕೊಟ್ಟೇ ಇಲ್ರಿ ಅದನ್ನ.
ಅದ ಹೊಳ್ ಹೊಳ್ಳಿ ಕೊಡು ಕೊಡೋದೈತ್ರಿ
ಕೊಡೋದಲ್ರಿ, ಇಟ್ಕೊಳ್ಳೋದು ಅಫೆನ್ಸ್ ಐತ್ರಿ ಅದು.
ಅಂದ್ರೆ ನಾವು ಹೊಳ್ಯಾಗ ಬಿಟ್ಟು ಬರ್ತೀವಿ ಹೋಗಿ.
ಅದ.
ನೀವು ಎಲ್ಲಿ ತಂದಿರ್ತಿರಲ್ಲ ಅಲ್ಲೇ ಓದ್ ಕೊಡ್ಬೇಕ್ರಿ, ಇಲ್ಲ ಇಟ್ಕೊಳ್ಳೋ ಅಂತ ಇಲ್ರಿ. ಅಫೆನ್ಸ್ ರೀ ಅದು,
ಅದು ಒಗಿ ಒಗಿತೇಳ್ರಿ, ಒಗದ
ಆಯ್ತು ಹೇಳ್ರಿ,
ಅಫೆನ್ಸ್ ರೀ.
ಬಿಡ್ತದ, ಒಗದ ಬಿಡ್ತೇಳ್ರಿ.
ಇಟ್ಕೊಂಡ್ರೆ ಅಫೆನ್ಸ್ ರೀ ಅದು.
ಆಯ್ತು ಆಯ್ತು ಆಯ್ತು.
ಖಾಲಿ ಅದಾವ್ರಿ. ಇದನ್ನ ಔಷಧಿ ಬಾಕ್ಸ್ ಅದಾವ್ರಿ. ಜೇನುತುಪ್ಪ.
ಇವೆಲ್ಲ ಎದಕ್ಕೆ ಇಟ್ಕೋತೀರಿ?
ಖಾಲಿ ಐತ್ರಿ.
ಆ ಹುಡುಗರು ರೀ, ಹೊಟ್ಟೆ ಹೊಟ್ಟೆ ನೋಸೋದು, ಮುಡ್ಚಿ ಆಗ್ಯೋದು.
ಅದು ಖಾಲಿ ಐತೆ ಎಲ್ಲ ಖಾಲಿ ಅದ.
ಖರೆ ಇವ ಔಷಧ ಮಾರಕ್ಕೆ ಪರ್ಮಿಷನ್ ಯಾರು ಕೊಟ್ಟಾರ ನಿಮಗೆ ಇವು?
ಖಾಲಿ ಅದಾವ್ರಿ ಅವೆಲ್ಲ.
ಮೆಡಿಕಲ್ ಮೆಡಿಕಲ್ದಾಗ ಮಾತ್ರ ಇರ್ತಾವಲ್ಲ.
ಇದು ಜೇನುತುಪ್ಪ ಐತಿ ರೀ, ಇದು ಜೇನುತುಪ್ಪ.
ಅವೆಲ್ಲ ಔಷಧ ಮಾರಾಕ್ತೀರಿ ನೀವು, ಇದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ನಿಮ್ಗೆ?
ಆ ಔಷಧಿ ಇಲ್ರಿ ಅದ, ಹುಡುಗರು ಇದನ್ನ ಅದಾವ್ರಿ, ಟಾನಿಕ್ ಟಾನಿಕ್ ಬಾಟ್ಲಿ ಅದಾವ್ರಿ.
ಇಲ್ಲ, ಫುಡ್ ಹೆಂಗಿರತ್ರಿ,
ಫುಡ್ ಇನ್ಸ್ಪೆಕ್ಟರ್ ಕಳ್ಸ್ರಿ,
ಇಲಾಖೆದವ್ರು ಅನುಮತಿ ಕೊಡಂಗಿಲ್ರಿ ನಿಮ್ಗೆ ಹಿಂಗೆಲ್ಲ.
ಇಲ್ಲ, ಅದು ಬಂದ್ ಮಾಡ್ತೇವ್ರಿ,
ಫುಡ್ ಇನ್ಸ್ಪೆಕ್ಟರ್ ಕಳ್ಸಿ.
ಕೆರ್ಸು ನನ್ ಕಣ್ ಚೆಕ್ಕರ್
ಸಣ್ಣ ಮಕ್ಕಳಿಗೆ ಈ ರೀತಿ ಕೊಡ್ತಾರಂದ್ರೆ ಇಪ್ಪತ್ತೇಳು. ನೀವು ಈ ರೀತಿ ಮಾರೋ ಅಲೌಡ್ ಇಲ್ರಿ ಇದು.
ಬಂದ್ ಮಾಡ್ತೇವ್ರಿ ಸರ್. ಅಂದ್ರೆ ಮೊದ್ಲಿಂದ ನಮ್ಮ ಅಜ್ಜ ತರ್ತಿರಿ ಅದ, ಸಣ್ಣ ಹುಡುಗರು ಹೊಟ್ಟೆ ನುಸುದು, ಮುಡ್ಚಿ ಆಗಿದ್ದು.
ಒಪ್ಕೊಳ್ಳೋಣ್ರಿ. ಈಗ ನಿಮ್ಗೆ ಯಾವ್ದಾರ ಪರ್ಮಿಷನ್ ಕೊಟ್ರ ಲೆಟರ್ ಐತ್ರಿ ನಿಮ್ಮ ಕಡೆ?
ಈಗ ನೀವು ಕೊಟ್ರಿಪ್ಪ ಇದು, ಇದರಿಂದ ಏನಾರು ಫಾಲ್ಟ್ ಆತಂದ್ರೆ ಆ ಮಕ್ಕಳಿಗೆ ಏನು
ಹಾಂ ರೀ ಸರ್.
ಈಗ ನಿಮ್ಗೆ ಯಾವುದೂ ಇಲಾಖೆದವ್ರು ಪರ್ಮಿಷನ್ ತೊಗೊಂಡಿಲ್ಲ ನೀವು, ಹೌದಲ್ರಿ?
ಇಲ್ಲ, ಬಂದ್ ಮಾಡ್ ಬಂದ್ ಮಾಡ್ತೇವೆ, ಬಂದ್ ಮಾಡ್ತೇವೆ.
ಪರ್ಮಿಷನ್ ತೊಗೊಂಡಿಲ್ಲ, ಮಾರೋ ಮಾರೋದು ಸರಿ ಇರೋ ತಪ್ಪಿರೋ ಹೇಳ್ರಿ ಮತ್ತೆ
ಅದು ಅದೆಲ್ಲ ಬಂದ್ ಮಾಡ್ತೇವೆ. ಇದ ಲಾಸ್ಟ್ ಅದು ಬಂದ್ ಮಾಡ್ಬಿಡ್ತಾರೆ, ಔಷಧ ತರ್ಸಂಗಿಲ್ಲ ರೀ.
ಪರ್ಮಿಷನ್ ಇಲ್ರಿ ನಿಮ್ದು, ಯಾವುದೂ ಅಧಿಕೃತ ಲೈಸನ್ ಇಲ್ಲ. ಲೈಸನ್ ಇದ್ರೆ ಮಾರ್ಬೋದು ರೀ, ಒಂದ ಲೈಸನ್ ಇದ್ರೂ ಮಾರ್ಬೋದು, ಯಾವುದು ಲೈಸನ್ ಇಲ್ರಿ.
ಇಲ್ಲ, ಇಲ್ಲ, ಬಂದ್ ಮಾಡ್ತೇವೆ. ಇದ ಲಾಸ್ಟ್, ಇದ ಲಾಸ್ಟ್ ರೀ, ತರ್ಸೋದು ಬಂದ್ ಮಾಡ್ತೀವಿ.
ಸುದ್ದಿ ಹೊಡಿಯೋ ಸರ್. ಅದು ಫುಡ್ ಇನ್ಸ್ಪೆಕ್ಟರ್ ಕರ್ಸ್.
ಆಗಿರೋದು ಮಂದಿ ಕೈ ಕಾಲು ನೋಸೋದು, ನಡ ನೋಸೋದು, ಅದ್ರ ಸಲುವಾಗಿ ಇಟ್ಟಿರಿ.
ಹ್ಞೂ ಅಂದ್ರೆ ಯಾವ ಇಲಾಖೆ ಅಂತ ತಾವು ಪರ್ಮಿಷನ್ ತೊಗೊಂಡಿಲ್ಲ, ಪರ್ಮಿಷನ್ ತೊಗೊಂಡಿಲ್ಲ, ಆದ್ರೆ ಇಟ್ಟಿರಿ.
ಇಲ್ಲ ಸರ್,
ಮತ್ತು ಡೇಟ್ ಬಾರ್ ಆಗ್ಯಾವ್ರಲ್ಲ ಅದ್ರೊಳಗೆ ಕೆಲವಷ್ಟು
ಅದ ಒಂದು ತಪ್ಪು ಆಗೈತೆ ರೀ. ಅದು ಡೇಟ್ ಬಾರ್ ಆಗಿದೆ, ಯಾರಿಗೂ ಕೊಟ್ಟಿಲ್ಲ ರೀ ಸರ್.
ಕೊಟ್ಟಿಲ್ಲ, ಆದ್ರೂ ಕೂಡ ನಿಮ್ಮ ಕೈಲಿ ಅದಾವ, ಇಡಬಾರ್ದ್ರಲ್ಲ ಅವನ್ನ.
ಅದು ತಪ್ಪಾಗೈತೆ ರೀ, ಅದು ಒಗಿಬೇಕಿತ್ತದ, ಸ್ವಲ್ಪ ನಾವು ಇಟ್ಟಿವಿ ರೀ, ಅದು ಒಗಿತೀವಿ.
ಹಾಂ ಹಾಂ ಅವು ಯಾವ್ದು ತೋರ್ಸ್ರವ, ಯಾವ ಡೇಟ್ ಬರಂದು
ಅದು ಇದನ್ನ ಐತ್ರಿ, ಅದು ವಜನ್ ಕಡಿಮೆ ಮಾಡೋದು
ತೋರ್ಸ್ಲ ತೋರ್ಸ್
ಕೈಯಾಗ ತಗೋರ್ಲೆ.
ಪೌಡ್ರ್ ಐತ್ರಿ, ಅದು ವಜನ್ ಕಡಿಮೆ ಮಾಡೋದು.
ತೋರ್ಸ್ರಿ. ಮ್ಯಾಗ ಮ್ಯಾಗ ಹಿಡೀರಿ, ಮತ್ತೆ ಮ್ಯಾಗ ಡೇಟ್ ಬಾರದ್ದು ಎರಡು ಸಾವಿರ ಇಪ್ ಇಲ್ಲ, ಎರಡು ಅದಾವ್ರಿ ಅವು, ಇಂಥವು ಎರಡು ಅದಾವ್ರಿ ನಿಮ್ಮ ಕಡೆ.
ಇದು ಒಂದೇ ಐತ್ರಿ. ಅದ ಅಂದ್ರೆ ಪೌಡ್ರ್ ಇದು ಒಂದೇ ರೀ.
ಅದೇ ಪೌಡ್ರ್ ಒಂದೇ ಕ್ವಾಲಿಟಿ, ಆದ್ರೆ ಇಂಥವು ಡೇಬ್ ಎರಡು ಅದಾವ ನಿಮ್ಮ ಕಡೆ.
ಹಾಂ,
ಏ ಭಾಳ ಅದಾವ್ರಿ ಅಲ್ಲಿ ಒಳಗೆ.
ಏ ಇದನ್ನ ಹತ್ತು ಹನ್ನೆರಡು ಅದಾವೆ ರೀ, ಅದು ನಾವು ಯಾರಿಗೂ ಕೊಟ್ಟಿಲ್ಲ ರೀ.
ಕೊಟ್ಟಿಲ್ಲ ಹನ್ನೆರಡು
ಇದು ತಗೋರಿ, ಇದು
ಹತ್ತು ರೀ.
ನಿಮ್ಮ ಕಡೆ.
ಇದು ಮಕ್ಕಳದ ಅದು ಹೊಟ್ಟಿ ನೋಸೋದು ಅಂದ್ರಲ್ಲ, ಅದು ಬಾಕ್ಸ್ ತಗೋರಿ,
ಅದು ಇದನ್ನ ಐತ್ರಿ, ಗಣಪತಿ ಐತ್ರಿ ಅದು.
ಹ್ಞೂ
ಅದು ಮುಡ್ಚಿ ಆಗಿದ್ದು
ಅದು ತಗೋರಿ ನೀವು.
ಇವೆಲ್ಲ ಮಕ್ಕಳದ ನಿಮಗೆ ಮಾರಕ್ ಪರ್ಮಿಷನ್ ಯಾರು ಕೊಟ್ಟಾರ ನಿಮಗಿದು?
ಯಾರು ಕೊಟ್ಟಿಲ್ಲ ರೀ. ಮೊದಲಿಂದ ನಮ್ಮ ಶಂಬರ್ ವರ್ಷ ಹಿಂದಿಂದ ನಮ್ಮ ಅಜ್ಜಾರ ತಂದೆ ಇದ್ರ ತರ್ತಿದ್ವಿ ನಾವು.
ಹ್ಞೂ
ಆಗ ನಾವು ಹುಡುಗರು ಆರಾಮ ಇರ್ಲಿಕ್ಕೆ ಅಂದ್ರೆ ಕೊಡಂಗಿಲ್ಲ.
ಖರೆ ಪರ್ಮಿಷನ್ ಇಲ್ರಲ್ಲ ನೀವು ತೊಗೊಂಬರ್ರಿ ತೊಗೊಂಬರ್ರಿ ಮಾರ್ರಿ, ಅದೇನಿಲ್ಲ. ಪರ್ಮಿಷನ್ ಬೇಕ್ರಲ್ಲ,
ಇಲ್ಲ, ನಾವು ತರ್ಸಿದ
ನೀವು ಮೆಡಿಕಲ್
ಯಾವುದು ಪರ್ಮಿಷನ್ ಇಲ್ಲ.
ತಪ್ಪಾಗೈತೆ, ಈಗ ಬಂದ್ ಮಾಡ್ತೀವಿ.
ಕಳಿಸ್ಬೇಕ್ರಿ, ಮೆಡಿಕಲ್ ಕಳಿಸ್ಬೇಕಲ್ಲ ನೀವು.
ನಮ್ಮ ಮೇಡ
ಅದ ಈಗ ಬಂದ್ ಮಾಡ್ತೀವಿ, ಇಳುದ ಬಂದ್ ಮಾಡಿಬಿಡ್ತೀವಿ.
ಮೆಡಿಕಲ್ ಇಲಾಖೆಯಿಂದ ಇಲ್ಲ, ಆರೋಗ್ಯ ಇಲಾಖೆಯಿಂದ ಒಂದು ಅನುಮತಿ ಇಲ್ಲ ನಿಮ್ದು.
ಅದ ಗೊತ್ತೈತ್ರಿ, ಬಂದ್ ಮಾಡಿಬಿಡ್ತೀವಿ, ತಪ್ಪಾಗೈತಿ.
ಹಾಂ, ಬಂದ್ ಮಾಡೋ ಆ ಡೇಟ್ ಬಾರ ಅದು ಇಟ್ಕೊಂಡಿರಲ್ಲ. ಈಗ ನಿಮ್ಮ ನಾಳೆ ಯಾರ ಕೇಸ್ ಮಾಡ್ರಿ ಅಂದ್ರೆ ಹೆಂಗೆ ಮಾಡ್ತೀರಿ?
ಇಲ್ಲ, ಡೇಟ್ ಬಾರ ಇದನ್ನ ಡೇಟ್ ಬಾರ ಆಗಿಲ್ಲ, ಇದನ್ನ ಡೇಟ್ ಬಾರ ಆಗಿಲ್ಲ ರೀ ಸರ್.
ಇದಲ್ರಿ, ಇದು ಇಟ್ಕೊಳ್ಳೋದು ಆ ದೊಡ್ಡವ್ರದ್ದು ಇಟ್ಕೊಂತ ಅಪೆನ್ಸರ್ಲ್ಲ, ಅದು ಡೇಟ್ ಬಾರ ಅದು ಇಟ್ಕೊಂಡಿರ ಅಂದ್ರೆ ಕೊಡುದಲ್ರಿ, ಇಟ್ಕೊಳ್ಳೋದು ತಪ್ಪರ್ಲ
ಅದು ಪೌಡ್ರ್ ಅದು ದೊಡ್ಡವ್ರಿಗೆ ಐತ್ರಿ, ಸಣ್ಣವ್ರಿಗೆ ಇಲ್ರಿ ಅದು. ಹಾಂ, ಅದು ಆದರೂ ಯಾರಿಗೂ ಕೊಟ್ಟಿಲ್ಲ ರೀ ನಾವು ಸರ್. ಅದು ಹಾಂ, ಇಟ್ಕೊಳ್ಳೋ ತಪ್ಪಾಗೈತ್ರಿ. ಅದು ಒಗಿದಿತ್ತು, ಒಗಿ ಒಗ್ದಿಲ್ಲ ರೀ, ಅದು ಒಗಿತೀವಿ ರೀ.
ಅದ ರೀ. ನೀವು ಇಟ್ಕೋರಿ, ಬೇಕಾರೆ ಮಾರ್ರಿ, ಡೇಟ್ ಬಾರ್ದು ಇಟ್ಟು ನಿಮ್ಮ ಅಂಗಡ್ಯಾಗ ಐತೆ ಅಂದ್ರೆ ತಪ್ಪ.
ತಪ್ಪಾಗೈತೆ ರೀ, ಇಲ್ಲ ಅಂದಿಲ್ಲ ಸರ್. ಒಗಿ ಒಗದ ಬಿಡ್ತೀವಿ ರೀ.
ಮತ್ತು ಇವು ನೀವು ಅಲ್ರಿ, ಆರೋಗ್ಯ ಇಲಾಖೆದಿಂದ ಇಂಥವು ಇಟ್ಕೋತೀನಿ ಅಂದ್ರೆ ಇವು ಡೇಟ್ ಇದ್ರೂ ಕೂಡ ಇಟ್ಕೊಂಡ್ರೆ ತಪ್ಪರ್ಲ, ಅದು ಅಫೆನ್ಸ್ ಮಾತ್ರ.
ಈಗ ಹೋಗಿ ಒಗದ ಬಂದು ಬಿಡ್ತೀವಿ ಸರ್. ಅದು ತಪ್ಪಾಗೈತೆ ರೀ, ಈಗ ಇಡಂಗಿಲ್ಲ. ಮೊದ್ಲಿಂದ ಹಿಡ್ಕೋತ ಬಂದಿದ್ರಿ ಶಂಬರ್ ವರ್ಷ ನಮ್ಮ ತಾತದಿಂದ.
ಹಾಂ,
ಈಗ ಒಟ್ಟ ಇಡಂಗಿಲ್ಲ, ಬಂದ್ ಮಾಡಿಬಿಡ್ತೀವಿ.
ಅಲ್ಲಿ ನೀವು ಶಂಬರ್ ವರ್ಷದಿಂದ ಮಾಡ್ರು ಕೂಡ ಆರೋಗ್ಯ ಇಲಾಖೆಯಿಂದ ಪರ್ಮಿಷನ್ ತಗೋಬಹುದಾಗಿತ್ತಲ್ಲ ನೀವು.
ಅದ ತಪ್ಪಾಗೈತಿ.
ಹೌದಲ್ಲ, ತಗೋಬಹುದಾಗಿತ್ತಲ್ಲ. ನಾವು ನೂರು ವರ್ಷದಿಂದ ಮಾಡತ್ತಿದ್ದೀವಿ ರೀ, ನಮ್ಗೊಂದು ಅನುಮತಿ ಕೊಡಂದ್ರೆ ಅವ್ರು ಕೊಡ್ತಿದ್ದಿಲ್ಲ ನಿಮ್ಗೆ?
ಅದನ್ನ ಕೇಳ್ಬೇಕಿತ್ತು ರೀ, ಕೊಡ್ತೀರಿ.
ಕೊಡ್ತಿದ್ರು ಅವ್ರು, ಆದ್ರೆ ನೀವು ಕೇಳಿಲ್ಲ ಅದನ್ನ.
ಇಲ್ಲ,
ಅವ್ನ ತಾಯಿ ತಾಯಾರು ಮಾಡ್ತಾರೆ ಹಿಡೀರಿ
ತಾಯ್ತಾ ಇಲ್ರಿ ಅದು. ಇದನ್ನ ದೇವ್ರ ಹೆಸರು ಬರ್ದು ಕೊಡ್ತೀವಿ ರೀ ಸುಮ್ಮ.
ಯಂತ್ರ ರೀ.
ನನ್ನ ಹೆಸರು ಅನ್ನಪೂರ್ಣ ಅಂತ. ಇದಾವ್ರಿ ನಮ್ಮ
ಯಾವ ಯಾರ ಸಲ ಬಂದಿರ
ನಮ್ದು ಉದ್ಯೋಗ ಅದ ಅಂತ್ರಿ. ನಮ್ಮ ಮನ್ಯಾಗ ಸಮಸ್ಯೆ ಇದ್ದಿದ್ದೆಲ್ಲ ಬಂದು ನಮಸ್ಕಾರ ಮಾಡಿ ಪ್ರಸಾದ ತಗೊಂಡ್ ಹೋಗ್ತೀವಿ.
ಅಂದ್ರೆ ದೇವ್ರಿಗೆ ಬಂದು ಹೋದ್ರೆ ಎಲ್ಲ ಆರಾಮ.
ಆಗ್ತೈತ್ರಿ, ನಮ್ಗೆ ಆಗೈತಿ.
ಎಷ್ಟು ದಿವಸ ಆಗ್ತೈತೆ?
ನಾವು ಸಣ್ಣ ಇರ್ತಂದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಇದನ್ನ ಮಾಡಿದ್ವಿ. ಇವ್ರ ಅಜ್ಜಾರಿಂದ ನಾವು ಇವ್ ದೇವ್ರಿಗೆ ನಮ್ಮ ಮನೆ ಮಂದೆಲ್ಲ ಚಲೋ ನಮ್ಗೆ ಚಲೋ. ಅವ್ರೇನು ರೊಕ್ಕ ಕೇಳಂಗಿಲ್ಲ, ರೂಪಾಯಿ ಕೇಳಂಗಿಲ್ಲ. ಭಕ್ತಿ ಇದ್ದಟ್ಟು ನಮ್ಗೆ ನಮ್ಗೆ ಚಲೋ ಆಗೈತಿ.
और क्या करना क्या थोड़ा पूरा ध्यान लगे देने देने क्या पूरा वर्ल्ड बंद हो गई।
ಫೋನ್ ಎತ್ತು ನಿನ್ನ ನಾವು ಫೋನ್ ಮಾಡ್ತೇನೆ, ಫೋನ್ ಹಚ್ಚಿ ಹಾಕ್ತಿಲ್ಲ.
ಎರಡು
ಅದನ್ನ ಕೊಡ್ರಲ್ಲ, ನಾಲ್ಕು ಮಂದಿಗೆ ಒಳ್ಳೇದು ಮಾಡಂತೀರಿ, ಅದನ್ನ ಕೊಡ್ರಿ, ಅದನ್ನ ಕೊಡ್ರಿ.
ಅರೆ ಒಳ್ಳೇದು ಮಾಡಕತ್ತಿರಲ್ಲ ಅಣ್ಣ, ಕೆಟ್ಟದಂತೂ ಮಾಡಕತ್ತಿಲ್ಲ ಅಣ್ಣ, ಒಳ್ಳೇದು ಮಾಡಕತ್ತಿ. ನಾ ರೊಕ್ಕ ರೂಪಾಯಿ ಏನು ತಗೊಳಂಗಿಲ್ಲ ಅಣ್ಣ, ಏನು ಮಾಡಂಗಿಲ್ಲ. ಯಾರು ಬೇಕಾದ್ರೆ ಕೇಳಿ ನೋಡ್ರಿ ಅಣ್ಣ, ನಿಮ್ಗೆ ಗೊತ್ತಿದ್ದು ಮಾತೈತಿ, ನೀವೇನು ಮುಚ್ಚಿಡೋದು ಜೋರತ್ತಿಲ್ರಿ ಅಣ್ಣ.
ಅಲ್ಲೆಲ್ಲ ರೊಕ್ಕ ಅದಾವ್ರಲ್ಲ,
ಇಲ್ಲ ನೋಡ್ರಿ, ಇಟ್ಟಿದ್ದು ಐತ್ರಣ್ಣ, ನಾವೇನು ಯಾರ ಕಡೆ ಒಬ್ಬ ಕಡೆ ಇಸ್ಕೊಂಡಿದ್ದು ಐತೆ ಅಂದ್ರೆ ಹೇಳ್ರಲ್ಲ ಅಣ್ಣ. ನಾನು ಏ ತಪ್ಪು ಐತಿಲ್ಲ ಅಣ್ಣ, ಅವ್ರು ಇಟ್ಟಿದ್ದೆ ಅಣ್ಣ, ನಾವೇನು ತಗೊಂಡಿಲ್ಲ.
ಹಂಗೆಲ್ಲ ಇಡಬಾರ್ದ್ರಲ್ಲ. ಅವ್ರು ಇಡ್ಲ್ರಿ, ತಾವು ಇಡ್ಬೇಕು. ನಾ ನೀವು ಹಂಗೆಲ್ಲ ಜನರಿಗೆ ಕಾಣಂಗಿದ ಇರ್ಬ ಇಡಬಾರ್ದು.
ಓಕೆ ಓಕೆ, ತಪ್ಪು ಆಯ್ತು, ತಪ್ಪು ತಪ್ಪು ಐತಿರಣ್ಣ.
ಬೈಟ್ಸ್ ಕೊಡ್ರಿ.
ಜವಾಬ್ದಾರಿ ನಿಮ್ದ್ರ ಅದು, ಹಂಗೆ ಇಡಬಾರ್ದು.
ಓಕೆ ಅಣ್ಣ, ನಾ ಚೇಂಜ್ ಮಾಡ್ತೇನೆ ರೀ, ಅದನ್ನ ಇಡಂಗಿಲ್ಲ.
ಬೈಟ್ ಕೊಟ್ಬಿಡ್ರಲ್ಲ, ನೀವೇನು ಮಾಡತ್ತೀರಿ?
ಏನಿಲ್ರಣ್ಣ, ಬಂದಿದ್ದ ಭಕ್ತರು ಏನೈತ್ರಲ್ಲ ಪ್ರಸಾದ ಕೊಡ್ತೀರಿ, ಅವ್ರ ಹೆಸರನ್ನ ಕೊಟ್ಟು ಕಳಿಸ್ತೀವಿ ರೀ. ಅಂತ ಇಂಥದ್ದೇನು ಹೇಳಂಗಿಲ್ಲ ರೀ, ಅಂತ ಇಂಥದ್ದೇನು ಮಾಡಂಗಿಲ್ಲ.
ಆ ಕಡೆ ಸ್ವಲ್ಪ ಸೈಡ್ ಆಗಿರಲ್ಲ.
ते तिने आजच आल्यात,
असू दे किंवा कशाला
येऊ द्यात की.
मला माहित नाही.
आलाय, काय आलाय, काय काय तुमचं नाव काय?
चार सहा.
सलीम इंदईकर, कोल्हापूर.
कुठं आलं? कोल्हापूर. कशाला आलाय?
तिथे जरा असं ॲड्रेस कळाला म्हणून म्हणजे चांगलं व्हायसाठी आलो.
ಹೇಜಿ.
चांगला होत आहे म्हणून आला.
हॅलो, हा हे.
पहिली बार आता आलेला.
पहिला पहिली वेळ आलो.
मी इचलकरंजीतून आले आणि मला इथं देवाला मी कायम येते आणि इथं आल्यावर मला थोडा समाधान वाटते, म्हणून मी तीन चार महिन्यातून एकदा येऊनच जाते.
आता आता आलेला तुम्ही किती?
आता मी एक दोन चार चार पाच झाले कायम.
चार. सगळं चांगलं झालं.
हां, देवावर माझं.